ಹಾಯ್ ಫ್ರೆಂಡ್ಸ್, ಹಿಂದೂ ಪುರಾಣಗಳ ಪ್ರಕಾರ ಶಿವನ ಪತ್ನಿಯಾದ ಸತೀದೇವಿಯು ದಕ್ಷಯಜ್ಞಕ್ಕೆ ಆರಿ ಪ್ರಾಣತ್ಯಾಗ ಮಾಡುತ್ತಾರೆ. ಇದರಿಂದ ಮನನೊಂದ ಶಿವ ಸತಿಯ ದೇಹವನ್ನು ಹೊತ್ತುಕೊಂಡು ದುಃಖ ವೈರಾಗ್ಯದಿಂದ ನರ್ತನೆ ಮಾಡುತ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿದ ದೇವತೆಗಳು ವಿಷ್ಣುವಿನ ಮೊರೆ ಹೋಗ್ತಾರೆ. ಹೀಗೆ ಆದರೆ ಶಿವನ ಕೈಯಲ್ಲಿ ಸತಿಯ ದೇಹ ಇರುವವರೆಗೂ ಇಡೀ ಲೋಕವೇ ಸಂಕಷ್ಟಕ್ಕೆ ಸಿಲುಕುವುದು ಎಂದು ವಿಷ್ಣುವು ತನ್ನ ಸುದರ್ಶನ ಚಕ್ರದಿಂದ ಸತಿಯ ದೇಹವನ್ನ ತುಂಡರಿಸ್ತಾರೆ. ಹೀಗೆ ಸತಿಯ ದೇಹದಲ್ಲಿನ ಎಲ್ಲಾ ಭಾಗಗಳು ಒಂದೊಂದು ಜಾಗದಲ್ಲಿ ಬೀಳುತ್ತವೆ. ಹೀಗೆ ಬಿದ್ದ ಒಂದೊಂದು ಭಾಗಗಳು ನೂರ ಎಂಟು ಶಕ್ತಿ ಪೀಠಗಳಾಗಿವೆ. ಅದರಲ್ಲೂ ಶಂಕರಾಚಾರ್ಯರ ರಚಿಸಿರುವ ಅಷ್ಟಾದಶ ಶಕ್ತಿಪೀಠ ಸ್ತೋತ್ರದಲ್ಲಿ ಹದಿನೆಂಟು ಶಕ್ತಿಪೀಠಗಳ ಬಗ್ಗೆ ವಿವರಿಸಿದ್ದಾರೆ. ನಮ್ಮ ಭಾರತದಲ್ಲಿ ಇರೋ ಹದಿನೆಂಟು ಶಕ್ತಿಪೀಠಗಳು ಯಾವುವು ಅಂದ್ರೆ, ಮೊದಲನೆಯದು ಕಾಮಾಕ್ಷಿ ದೇವಿ. ಇದು ತಮಿಳುನಾಡಿನ ಕಂಚಿಯಲ್ಲಿದೆ. ಇಲ್ಲಿ ಸತೀದೇವಿಯ ಕಣ್ಣುಗಳು ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಎರಡನೆಯದು ಚಾಮುಂಡೇಶ್ವರಿ ದೇವಿ, ಕರ್ನಾಟಕದ ಮೈಸೂರಿನಲ್ಲಿದೆ. ಇಲ್ಲಿ ಸತೀದೇವಿಯ ಕೂದಲು ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಮೂರನೇದು ಜೋಗುಳಾಂಬ ದೇವಿ. ಇದು ತೆಲಂಗಾಣದ ಆಲಂಪುರದಲ್ಲಿದೆ. ಇಲ್ಲಿ ಸತೀದೇವಿಯ ಹಲ್ಲುಗಳು ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ನಾಲ್ಕನೇದು ಭ್ರಮರಾಂಬ ದೇವಿ. ಇದು ಆಂಧ್ರ ಪ್ರದೇಶದ ಶ್ರೀಶೈಲಂನಲ್ಲಿದೆ. ಇಲ್ಲಿ ಸತೀದೇವಿಯ ಕುತ್ತಿಗೆ ಭಾಗ ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಐದನೇದು ಮಹಾಲಕ್ಷ್ಮೀ ದೇವಿ. ಇದು ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿದೆ. ಇಲ್ಲಿ ಸತೀದೇವಿಯ ಎಡಗಣ್ಣು ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಆರನೇದು ರೇಣುಕಾದೇವಿ ಅಥವಾ ಏಕವೀರ ದೇವಿ ಅಂತ ಕೂಡ ಕರೀತಾರೆ. ಇದು ಮಹಾರಾಷ್ಟ್ರದ ಮಾಹೂರ್ನಲ್ಲಿದೆ. ಇಲ್ಲಿ ಸತೀದೇವಿಯ ಪೀಠದ ಭಾಗ ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಏಳನೇದು ಮಹಾಕಾಳಿ ದೇವಿ. ಇದು ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿದೆ. ಇಲ್ಲಿ ಸತೀದೇವಿಯ ನಾಲಿಗೆ ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಎಂಟನೆಯದು ಪುರುಹುಟಿಕ ದೇವಿ. ಇದು ಆಂಧ್ರ ಪ್ರದೇಶದ ಪೀಠಾಪುರಂನಲ್ಲಿದೆ. ಇಲ್ಲಿ ಸತೀದೇವಿಯ ಎಡಗೈ ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಒಂಬತ್ತನೇದು ಬಿರಿಜಾದೇವಿ. ಇದು ಒಡಿಸ್ಸಾದ ಜಾಜ್ಪುರನಲ್ಲಿದೆ. ಇಲ್ಲಿ ಸತೀದೇವಿಯ ನಾಭಿ ಭಾಗ ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಹತ್ತನೇದು ಮಾಣಿಕ್ಯ ದೇವಿ. ಇದು ಆಂಧ್ರ ಪ್ರದೇಶದ ದ್ರಾಕ್ಷಾರಾಮನಲ್ಲಿದೆ. ಇಲ್ಲಿ ಸತೀದೇವಿಯ ಕೆನ್ನೆ ಭಾಗ ಬಿದ್ದಿತ್ತು ಅಂತ ಹೇಳಲಾಗುತ್ತೆ.
ಹನ್ನೊಂದನೇದು ಕಾಮರೂಪ ದೇವಿ. ಇದು ಅಸ್ಸಾಂನ ಗುವಾಹಟಿ ಅಲ್ಲಿದೆ. ಇಲ್ಲಿ ಸತೀದೇವಿಯ ಯೋನಿ ಭಾಗ ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಹನ್ನೆರಡನೇದು ಮಾಧವೇಶ್ವರಿ ದೇವಿ. ಇದು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿದೆ. ಇಲ್ಲಿ ಸತೀದೇವಿಯ ಬೆರಳುಗಳು ಬಿದ್ದಿದ್ವು ಅಂತ ಹೇಳಲಾಗುತ್ತೆ. ಹದಿಮೂರನೇದು ವೈಷ್ಣವಿ ದೇವಿ. ಇದು ಹಿಮಾಚಲ ಪ್ರದೇಶದ ಜ್ವಾಲಾಜಿ ಅನ್ನೋ ಪ್ರದೇಶದಲ್ಲಿ ಇದೆ. ಇಲ್ಲಿ ಸತೀದೇವಿಯ ತಲೆ ಭಾಗ ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಹದಿನಾಲ್ಕನೇದು ಮಂಗಳಗೌರಿ ದೇವಿ. ಇದು ಬಿಹಾರದ ಗಯಾನಲ್ಲಿದೆ. ಇಲ್ಲಿ ಸತೀದೇವಿಯ ಎದೆ ಭಾಗ ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಹದಿನೈದನೇದು ವಿಶಾಲಾಕ್ಷಿ ದೇವಿ. ಇದು ಉತ್ತರ ಪ್ರದೇಶದ ವಾರಣಾಸಿಯಲ್ಲಿದೆ. ಇಲ್ಲಿ ಸತೀದೇವಿಯ ಕಿವಿ ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಹದಿನಾರನೇದು ಶೃಂಖಲಾ ದೇವಿ. ಇದು ವೆಸ್ಟ್ ಬೆಂಗಾಲ್ನ ಪಾಂಡುವನಲ್ಲಿದೆ. ಇಲ್ಲಿ ಸತೀದೇವಿಯ ಹೊಟ್ಟೆ ಭಾಗ ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಹದಿನೇಳನೇದು ಸರಸ್ವತಿ ದೇವಿ. ಇದು ಕಾಶ್ಮೀರದ ಶಾರದಾ ಪೀಠನಲ್ಲಿದೆ. ಇಲ್ಲಿ ಸತೀದೇವಿಯ ಬಲಗೈ ಬಿದ್ದಿತ್ತು ಅಂತ ಹೇಳಲಾಗುತ್ತೆ. ಇನ್ನು ಕೊನೆಯದಾಗಿ ಹದಿನೆಂಟನೇದು ಶಂಕರಿ ದೇವಿ. ಇದು ಶ್ರೀಲಂಕಾದ ತ್ರಿಂಕೋಮಲಿನಲ್ಲಿದೆ. ಇಲ್ಲಿ ಸತೀದೇವಿಯ ತೊಡೆಯ ಭಾಗ ಬಿದ್ದಿತ್ತು ಅಂತ ಹೇಳಲಾಗುತ್ತೆ.